ಸ್ನೇಹಿತರೆ, welcome to my channel. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತು ನಾನು ನಮ್ಮ ಮನೆ ದೇವರಾದಂತಹ ಕಾಲಭೈರವೇಶ್ವರನ ದೇವರಿಗೆ ಹೋಗೋಣ ಅಂತ ಹೊರಟಿದ್ದೀನಿ. ತುಂಬ ದಿವಸಗಳಾದಮೇಲೆ, ಸುಮಾರು ಒಂದು ಕಾಲು ವರ್ಷ ಆದಮೇಲೆ ನಾನು ನಮ್ಮ ಭೈರವನ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀನಿ ಸ್ನೇಹಿತರೆ. ಅದಕ್ಕೆ ಕಾರಣ ಇದೆ, ಯಾಕೆ ಲೇಟಾಗಿ ಹೋಗ್ತಾಯಿದ್ದೀನಿ, ಒಂದೂವರೆ ವರ್ಷ ಆದಮೇಲೆ ಹೋಗ್ತಾಯಿದ್ದೀನಿ ಅಂತ. ಅದನ್ನು ನೆಕ್ಸ್ಟ್ ವೀಡಿಯೋಗಳಲ್ಲಿ ನಾನು ಹೇಳ್ತೀನಿ. ಬನ್ನಿ, ಇವಾಗ ನಾವು ಆರಾಮಾಗಿ ನಮ್ಮ ಕಾರ್ ತಗೊಂಡು ಹೊರಡೋಣ. ಇಲ್ಲಿಂದ ಮೊದಲು ನಾನು ನಮ್ಮ ಅತ್ತೆ ಮನೆಗೆ ಹೋಗಬೇಕಾಗಿತ್ತು. ಅಲ್ಲಿ ನಮ್ಮ ಮನೆಯವರಿದ್ದರು. ಮನೆಯವ್ರನ್ನ ಕರ್ಕೊಂಡು ಈಗ ನಾನು ಚುಂಚನಗಿರಿಗೆ ಹೊರಟಿದ್ದೀನಿ. ಚುಂಚನಗಿರಿಗೆ ಹೋದಾಗ ಎಷ್ಟು ನೆಮ್ಮದಿ ಸಿಗುತ್ತೆ ಅಂತ ಅಂದರೆ, ಆ ದೇವರು ನಮ್ಮ ಕಾಲಭೈರವೇಶ್ವರನ ಮನಸ್ಸಿಂದ ಬೇಡ್ಕೊಂಡ್ರೆ ಯಾವತ್ತೂ ಕೂಡ ಅವನು ನಮ್ಮನ್ನ ನಿರಾಸೆಗೊಳಿಸಲ್ಲ. ನೀವು ಕೂಡ ಬಂದು ಒಮ್ಮೆ ಭೇಟಿ ಮಾಡಿ ನಿಮ್ಮ ನಿಮ್ಮ ಇಷ್ಟಾರ್ಥವನ್ನು ಪೂರ್ತಿ ಮಾಡ್ಕೊಳ್ಳಿ. ಜೊತೆಗೆ ಅಲ್ಲಿ ಹೋಗ ಹೋದಾಗ ಅಲ್ಲಿ ಕೆತ್ತನೆ ಮಾಡಿರೋಂಥ ಒಂದು ವಿಗ್ರಹಗಳಾಗಿರ್ಬೋದು, ಅಲ್ಲಿ ಒಂದು ವೈಬು, ಅಲ್ಲಿರೋಂಥ ಒಂದು ವೈಬ್ ಸೂಪರಾಗಿರುತ್ತೆ. ನಮಗೆ ತುಂಬ ಇಷ್ಟವಾದಂಥ ದೇವರು ನಮ್ಮ ಮನೆ ದೇವರು ಕಾಲಭೈರವೇಶ್ವರ. ಫೋಟೋದೊಂದು ಸ್ವಲ್ಪ ಬ್ಲರ್ಲಾಗಿ ಕಾಣಿಸ್ತದೆ, ಅಷ್ಟು ನೀಟಾಗಿ ಫೋಟೋದಲ್ಲಿ ಬರಲ್ಲ. ಅಲ್ಲಿ ಲೈಟಿಂಗ್ಸು ಜಾಸ್ತಿ ಹಾಕಿರೋದ್ರಿಂದ ಅಷ್ಟು ನೀಟಾಗಿ ನಿಮಗೆ ಫೋ ಈ ವಿಡಿಯೋದಲ್ಲಿ ಕಾಣೋದಿಲ್ಲ. ನೀವು ಡೈರೆಕ್ಟಾಗಿ ಹೋಗಿ ನೋಡಿ, ತುಂಬ ಒಳ್ಳೆಯ ಅದ್ಭುತವಾಗಿ ದೇವ್ರು ನೋಡಿ ಇಲ್ಲಿ ಹಾಕಿದ್ದೀನಲ್ಲ, ಇದೇ ಥರ ಕಾಣಿಸ್ತದೆ. ತುಂಬ ಒಳ್ಳೆ ಅತ್ಯುತ್ತಮವಾಗಿ ಕಾಣಿಸ್ತದೆ ಸ್ನೇಹಿತರೆ. ಮತ್ತು ನಾವು ಅಲ್ಲಿ ಹೋಗಿ ಒಂದು ಅರ್ಚನೆಯನ್ನು ಕೂಡ ಮಾಡಿಸ್ತು. ಅರ್ಚನೆ ಮಾಡಿಸಿ ಅಲ್ಲಿರೋಂಥ ಎಲ್ಲ ದೇವರುಗಳಿಗೂ ಕೈ ಮುಕ್ಕೊಂಡು ನಮಗೆ ಒಳ್ಳೆಯದಾಗಲಿ ಕಣಪ್ಪ ಅಂತ ಅಂದ್ಬಿಟ್ಟು ಬೇಡ್ಕೊಂಡು ನಾವು ಕಾಲಭೈರವೇಶ್ವರನ ಅಲ್ಲಿಂದ ಬಂದೋದೆ ಸ್ನೇಹಿತರೆ. ಇನ್ನು ಅಲ್ಲಿಂದ ನಾವು ಹೊರಟ್ವಿ. ಅಲ್ಲಿಂದ ಹೊರಟ ಮೇಲೆ ನಾವು ಸೀದಾ ಬಂದು ನಮ್ಮ ಅತ್ತೆ ಮನೆಗೆ ಬಂದು ಅಲ್ಲಿಂದ ಮತ್ತೆ ಸೀದಾ ನಮ್ಮ ಸ್ವಂತ ಊರಾದಂತಹ ನಮ್ಮ ಸ್ವಗ್ರಾಮ ಆದಂತಹ ಅಲ್ಲಿಗೆ ನಾವು ತೆರಳಿದು. ಸಂಜೆ ಆಗಿತ್ತು ಆಲ್ಮೋಸ್ಟು. ಅಲ್ಲಿ ಅಣ್ಣ ಬನ್ನಿ ಇವತ್ತು ಸಂಡೇ ಅಲ್ವಾ ಅಂದ್ಬಿಟ್ಟು ಬರೋಳಿದ್ರು ಸ್ನೇಹಿತರೆ. ಅಲ್ಲಿಂದ ನಾವು ಆರಾಮಾಗಿ ಹೊರಟ್ವಿ ಹೊರಟ್ವಿ ಅಲ್ಲಿಂದ ಆರಾಮಾಗಿ ದೇವಸ್ಥಾನಗಳೆಲ್ಲನೂ ಮುಗಿಸ್ಕೊಂಡು ನಾವು ನೇರ ಹೊರಟಿದ್ದೆ ನಮ್ಮ ಅಣ್ಣನ ಮನೆಗೆ. ಅಲ್ಲಿ ಹೋಗೋ ಅಷ್ಟರೊಳಗೆ ನಮ್ಮಣ್ಣ ಚಿಕನ್ ಬಿರಿಯಾನಿ ಬೇರೆ ಸ್ಟೈಲಲ್ಲಿ ಮಂದಿ ರೈಸ್ ಅಂತ ಮಾಡ್ತಾರಲ್ಲ, ಆ ಥರ ಮಾಡ್ತೀನಿ ಅಂದ್ಬಿಟ್ಟು ಚಿಕನ್ನಲ್ಲಿ ರೆಡಿ ಮಾಡಿಕೊಂಡು ತುಂಬ ಎಷ್ಟು ಟೇಸ್ಟಾಗಿತ್ತು ಅಂತ ಅಂದರೆ ಸ್ನೇಹಿತರೆ, ಭಾಳ ಟೇಸ್ಟಾಗಿತ್ತು. ನಾನು ತಿನ್ನೋ ವಿಡಿಯೋ ಮಾಡಲಿಲ್ಲ, ಮರ್ತುಬಿಟ್ಟೆ, ತಿನ್ನೋ ವಿಡಿಯೋ ಮಾಡಲಿಲ್ಲ. ತುಂಬ ಒಳ್ಳೆ ಟೇಸ್ಟು ನಮ್ಮಣ್ಣ ಬಿರಿಯಾನಿ ಮಾಡೋದು. ಎಷ್ಟು ಚೆನ್ನಾಗಿ ಬಿರಿಯಾನಿ ಮಾಡ್ತಾನೆ ಅಂದರೆ ಯಾವುದೇ ಹೋಟ್ಲಲ್ಲೂ ಕೂಡ ಸಿಗಲ್ಲ ಆ ಥರ ಬಿರಿಯಾನಿನ ಮಾಡ್ತಾನೆ. ಆದರೆ ಒಂದೊಂದು ಸತಿ ಒಂದೊಂದು ಟೇಸ್ಟ್ ಬರುತ್ತೆ, ಪ್ರತಿ ದಿವಸಲೂ ಒಂದೇ ಟೇಸ್ಟ್ ಇರಲ್ಲ, ಎಲ್ಲ ಸಪ್ ಸಪ್ರೇಟ್ ಟೇಸ್ಟ್ ಇರುತ್ತೆ. ತುಂಬ ಚೆನ್ನಾಗಿ ಮಾಡಿದರು ಸ್ನೇಹಿತರೆ. ಇನ್ನು ಬೆಳಗ್ಗೆ ಎದ್ದ ತಕ್ಷಣವೇ ಮತ್ತೆ ಊರಿಗೆ ಹೊರಡಬೇಕಾಗಿತ್ತು. ಹೊರಟ್ಬೇಕಾದ್ರೆ ನನ್ನ ಅಣ್ಣನ ಮಗ ಚಿರಾಗು ಸ್ಕೂಲ್ಗೆ ಹೋಗ್ದಲೇ ಬರೀ ತಲೆನೋವು, ನನಗೆ ಅಲ್ಲಿ ನೋವು ಇಲ್ಲಿ ನೋವು ಅಂತ ನಾಟಕ ಆಡ್ತಾಯಿದ್ದ. ಅವರಪ್ಪ ಬಂದು ಬೋದ್ಬಿಟ್ಟು ಯಾವ ನೋವು ಇಲ್ಲ ಅಂತ ಸ್ಕೂಲ್ಗೆ ಹೋದ್ಮೇಲೆ ಎಲ್ಲ ಸರಿಯಾಗುತ್ತೆ ಅಂತ ಅಂದ್ಬಿಟ್ಟು ಕಳಿಸಿದ್ರು. ಈ ವಿಡಿಯೋದಲ್ಲಿ ಇಷ್ಟೇ. ನೆಕ್ಸ್ಟ್ ವಿಡಿಯೋನ ಇನ್ನೂ ಮಾಡ್ತೀನಿ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.